Hi guys, welcome back to my YouTube channel. ಇವತ್ತು ಸುಮಾರು ದಿನ ಆಯಿತು ಬ್ಲಾಗ್ ಮಾಡ್ದಲೆ, ಯಾಕಂದರೆ ಸ್ವಲ್ಪ ಹಂಗೆ ಬ್ಯುಸಿ ಇದ್ದೆ. ಇವತ್ತು ಬ್ಲಾಗ್ ಮಾಡ್ತಿರೋ ಕಾರಣ ಅಂದರೆ ಸುಗ್ಗಿ ಇದೆಯಲ್ಲ, ಸುಗ್ಗಿ ನೋಡ್ಕೊಬನ್ನಿ ಅಂತ. ಬನ್ನಿ ಹೋಗೋಣ. ಮಲ್ನಾಡು ಸುಗ್ಗಿ ನೋಡಿಲ್ಲ ಅಲ್ಲ ನೀವು, ಹೇಗಿರುತ್ತೆ ಅಂತ ತೋರಿಸ್ತೀನಿ ಈ ಬ್ಲಾಗ್. ನೋಡ್ತಾ ಇರಿ ಲಾಸ್ಟ್ ಗಂಟ. ಕಮೆಂಟ್ ಮಾಡಿ, ಯಾರ್ಯಾದರೂ ಬಂದಿದ್ದೀರ ಕಮೆಂಟ್ ಮಾಡಿ ಅಂತ. ನೋಡಿ ಬ್ಲಾಗ್ ಸಿಗೋಣ. ಗೈಸ್, 11 ಗಂಟೆ ಆಯ್ತೆ, ಬನ್ನಿ ಹೋಗೋಣ. ಹೇಗಿರುತ್ತೆ ತೋರಿಸ್ತೀನಿ.
ಸೌಂಡ್ ಇಲ್ಲ. ಈ ಸುಗ್ಗಿ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಯಾರೂ ಇಲ್ಲ, ಒಬ್ಬನೇ ಹೋಗ್ತಿದ್ವಿ. ಏನೂ ಮಾತಾಡೋಕ್ಕಾಗಿಲ್ಲ, ಸುಮ್ಮನೆ ವೀಡಿಯೋ ಮಾಡಿ ಹಾಕ್ತೀನಿ ನೋಡಿ. ನೋಡ್ಕೊಳ್ಳಿ, 3 ಗಂಟೆ ನೈಟು, ಯಾರಿಲ್ಲ ನೋಡಿ ನೋಡಿ ನೋಡಿ. ಸುಸ್ತಾಯಿತು ಫುಲ್ ಡ್ಯಾನ್ಸು. ಏನಂತೀರ ಇದೆ, ಯಾರಿಲ್ಲ. ಫುಲ್ ಕ್ರೇಜಿ ವೈಬ್ಸ್ ಮಾತ್ರ ಅಲ್ಲ. ಬಂತು ಬಂತು ರೋಡ್ ಬಂತು, ಎಲ್ಲ ಹೋಗ್ಬಿಟ್ರು. ಸುಗ್ಗಿದೆ ನೈಟು, ಯಾರಿಲ್ಲ.
ಬೈಕ್ ಎಲ್ಲಿದೆ ಗೊತ್ತಾ ನಮ್ಮದು? ಸುಮ್ಮನೆ ಅಲ್ಲಿ ಎಂಟ್ರೀಸ್. ಒಂದೇ ಬೈಕು ಆಗ್ಲಿಂದ ಇಲ್ಲೇ ಐತೆ ನೋಡಿ. ಓ, ಫುಲ್ ಚಂಡಿ. ಎಷ್ಟೇ ಗ್ಲೋ ನೋಡಿಲ್ಲಿ, ನೀರು ಫುಲ್ಲು. ಈಗ ಹೆಂಗೆ ಹೋಗೋದು? ಬಂದಿಲ್ವಂತೇನು? ಹೋಗೋಣ, ಸ್ಟಾರ್ಟ್ ಮಾಡ್ಕೊಂಡು. ಗೈಸ್, ಈ ವಿಡಿಯೋ ಏನಾದರೂ ಸ್ವಲ್ಪ ಸ್ವಲ್ಪನೇ ವ್ಲಾಗ್ ಇದು. ಅದು ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, subscribe ಮಾಡಿ. ಅಲ್ಲಿ ಗಂಟ ಸಿಗೋಣ. ಚಂದ್ರ ಚಂದ್ರ ಏನಂತೀರ? ಕತ್ಲೆ, ಏನೂ ಕಾಣಂಗಿಲ್ಲ.